ಬಂಧಿಸಿ, ಬಂಧಿಸಿ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ತಪ್ಪು. ಇಂಥವ್ರಿಗೆ ನಾವ್ ಯಾಕೆ ಮನೆ ಬಾಡಿಗೆ ಕೊಡ್ಬೇಕು? ಇಂಥವ್ರನ್ನ ಯಾಕೆ ನಾವು ಕರ್ನಾಟಕದ ಒಳಗಡೆ ಬಿಟ್ಕೋಬೇಕು? ಯಾಕಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂತಹ ಔದಾರ್ಯತೆ, ಎಲ್ಲ ಕನ್ನಡಿಗರು ಔದಾರ್ಯತೆಯನ್ನ ಬಿಟ್ಟು ಯಾವಾಗ ಪರಭಾಷಿಕರ ಕುತ್ತಿಗೆಗೆ ಕೈ ಹಾಕ್ತೀವಿ, ಅವಾಗ ಮಾತ್ರ ಕನ್ನಡವನ್ನ ಉಳಿಸ್ಲಿಕ್ಕೆ ಸಾಧ್ಯ. ಎ.ಎಂ.ಸಿ ಕಾಲೇಜಿನಲ್ಲಿ ನಡೀತಿರ್ತಕ್ಕಂತಹ ಭ್ರಷ್ಟಾಚಾರಗಳು, ಅವ್ಯವಹಾರಗಳು, ಅನೀತಿಗಳ ಅಷ್ಟಿಷ್ಟಲ್ಲ. ಒಂದಷ್ಟು ವಿದ್ಯಾರ್ಥಿಗಳನ್ನ ಹೊಡೆಯುವಂತ ಕೆಲಸವನ್ನ ಎ.ಎಂ.ಸಿ ಕಾಲೇಜ್ ಆಡಳಿತ ಮಂಡಳಿ ಮಾಡ್ತಾ ಇದೆ. ಅವರನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ. ಕನ್ನಡಿಗರನ್ನ ಹತ್ತಿಕ್ಕಬೇಕು ಎನ್ನುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು ಒಪ್ಪೋದಿಲ್ಲ. ಮುಂದಿನ ದಿನಗಳಲ್ಲಿ ಎ.ಎಂ.ಸಿ ಕಾಲೇಜಿನಲ್ಲಿ ಯಾವುದೇ ಒಬ್ಬ ಕನ್ನಡಿಗ ವಿದ್ಯಾರ್ಥಿಗಳ ಮೇಲೆ ಏನಾದ್ರೂ ನೀವು ಬೇರೆ ರೀತಿಯಾಗಿ ನಡ್ಕೊಂಡ್ರೆ ಬೂಟಲ್ಲಿ ಹೊಡೆಯುವಂತ ಕೆಲಸವನ್ನ ಮಾಡ್ತೇವೆ. ಬೂಟಲ್ಲಿ ಹೊಡೆಯುವಂತ ಕೆಲಸವನ್ನ ಕನ್ನಡ ಪರ ಹೋರಾಟಗಾರರು ಮಾಡ್ತಾರೆ. ಎಚ್ಚರಿಕೆ. ಇದು ಎ.ಎಂ.ಸಿ ಕಾಲೇಜ್ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಇರ್ತಕ್ಕಂತಹ ಎಲ್ಲಾ ಖಾಸಗಿ ಶಾಲಾ ಕಾಲೇಜುಗಳಿಗೆ ಅನ್ವಯಿಸ್ತದೆ. ಇವತ್ತು ನೀವು ಬದುಕಲಿಕ್ಕೆ ಬಂದಿದ್ದೀರಿ, ಬದುಕಿ. ಹೊಟ್ಟೆ ಜೀವನ ಮಾಡ್ಲಿಕ್ಕೆ ಬಂದಿದ್ದೀರಿ, ಮಾಡ್ಕೊಂಡು ಹೋಗಿ ಸಾಯಿರಿ, ಯಾರು ಕೇಳೋದಿಲ್ಲ. ಕನ್ನಡಿಗರನ್ನ ಕೆಣಕಿದ್ರೆ, ಕನ್ನಡತನವನ್ನ ಕೆಣಕಿದ್ರೆ, ಕನ್ನಡ ಭಾಷೆಯನ್ನ ಕೆಣಕಿದ್ರೆ ನಿಮಗೆ ಬಟ್ಟೆ ಬಿಚ್ಚಿ ರೋಡಲ್ಲಿ ಮೆರವಣಿಗೆ ಮಾಡಬೇಕಾಗ್ತದೆ. ಹುಷಾರ್. ಇದಿಷ್ಟೇ ಅಲ್ಲ, ಎ.ಎಂ.ಸಿ ಕಾಲೇಜ್ ಇಷ್ಟಕ್ಕೆ ಮುಗಿಯೋದಿಲ್ಲ. ನಾವು ಸಹ ಎ.ಎಂ.ಸಿ ಕಾಲೇಜಿನ ವ್ಯವಹಾರಗಳನ್ನು ನೋಡ್ತಾ ಇರ್ತೇವೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ, ಕನ್ನಡಿಗ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ರೆ ಕನ್ನಡ ಪರ ಹೋರಾಟಗಾರರು ಈಗಾಗಲೇ ರೂಪೇಶ್ ರಾಜಣ್ಣವರು ಹೇಳಿದ ಹಾಗೆ ಶಾಲೆ ಕಾಲೇಜುಗಳಿಗೆ ಬೀಗವನ್ನು ಹಾಕ್ಬೇಕಾಗ್ತದೆ. ಎಚ್ಚರಿಕೆ. ಧನ್ಯವಾದ.